ವೆದರ್ ಚೇಂಜ್ ಆದಾಗ, ನೀವು ಥಂಡಿಗೆ ನಿಮ್ಮ ದೇಹನ ಎಕ್ಸ್ಪೋಸ್ ಮಾಡಿದಾಗ ಎಲ್ಲ ತುಂಬ ಜನಕ್ಕೆ ಕೋಲ್ಡು, ಕಾಫು, ಫೀವರ್ ಈ ಥರ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ನಿಮ್ಮಲ್ಲಿ ಇಮ್ಯುನಿಟಿ ಕಡಿಮೆ ಇರುತ್ತೆ. ಇನ್ನು ಕೆಲವರಿಗೆ ಅಲರ್ಜಿ ಅಂದರೆ ಒಂದು ಧೂಳು, ಒಂದು ಬೆಡ್ಶೀಟ್ ಕೊಡವಿದ್ರು ಕೂಡ ತುಂಬ ಸಲ ಸೀನ್ ಬರೋದು, ಕೋಲ್ಡ್ ಆಗ್ತಾನೇ ಇರೋದು, ಅದು ಕಂಟಿನ್ಯೂಸ್ ಆಗಿ ಕಫ ಇರೋದು, ಇದೆಲ್ಲ ಪ್ರಾಬ್ಲಮ್ ಆಗ್ತಾಯಿದೆ. ಸೊ ನಿಮ್ಮ ಇಮ್ಯುನಿಟಿನ ಇದಕ್ಕೆ ಹೆಚ್ಚು ಮಾಡ್ಕೋಬೇಕು. ಅರಿಶಿನ ಉಪ್ಪು ಹಾಕಿ ಸ್ಟೀಮ್ ತೊಗೊಳ್ಳೋದಾಗಲಿ, ಅಥವಾ ನಿಮಗೊಂದು ತುಂಬ ವಂಡರ್ಫುಲ್ ಮುದ್ರ ಅಂದರೆ ಭ್ರಮರ ಮುದ್ರ. ಸೊ ಇದು ತುಂಬ ಸಲ ಸೀನ್ ಬರೋದನ್ನು ಕೂಡ ಇಮ್ಮಿಡಿಯೇಟಾಗಿ ಕಡಿಮೆ ಮಾಡುತ್ತೆ. ಸೊ ಇದನ್ನು ಹಾಕಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇದನ್ನು 10 ನಿಮಿಷ ಡೈಲಿ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಮತ್ತು ಇನ್ನು ತುಂಬ ಕಫ ಎಲ್ಲ ಹೆಚ್ಚಿದ್ದಾಗ ಜ್ಯೇಷ್ಠ ಮಧು ಆಗಿರ್ಬೋದು ಅಥವಾ ಶುಂಠಿ ಇಂಥದ್ದು ಕಷಾಯ ಕುಡಿಬೋದು. ನೀವು ಎಲ್ಲಿ ಹೀಟ್ ಆಗುತ್ತೆ, ಸೊ ಬ್ಯಾಲೆನ್ಸ್ ಮಾಡ್ಕೋಬೇಕು. ಹೀಟು ಅಥವಾ ಕೋಲ್ಡು ಇದು ಎರಡೂ ಹೆಚ್ಚಾಗಬಾರ್ದು. ಆ ಥರ ಮಾಡಿಕೊಂಡು ನಿಮ್ಮ ಇಮ್ಯುನಿಟಿನ ಹೆಚ್ಚು ಮಾಡಿಕೊಂಡ್ರೆ ಸೊ ಈ ಎಲ್ಲ ಅಲರ್ಜಿ ಪ್ರಾಬ್ಲಮ್ಗಳಿಂದ ಹೊರಗಡೆ ಬರ್ಬೋದು. ಇದಕ್ಕೆ ನೀವು ಯಾವುದೇ ಕಾರಣಕ್ಕೂ ಸ್ಟಿರಾಯ್ಡು, ಪಫು ಇದು ತೊಗೋಬೇಡಿ, ಒಳ್ಳೆಯದಾಗಲ್ಲ. ಸೊ ನ್ಯಾಚುರಲ್ ಹೀಲಿಂಗಲ್ಲಿ ನಿಮಗೆಲ್ಲ ಥರ ಒಂದು ಎನರ್ಜಿ ಖಂಡಿತ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ.